NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮ್ಮ ಸ್ವಗ್ರಾಮ ಮೈಸೂರು ತಾಲೂಕಾ ವರುಣ ಹೋಬಳಿ ಚಟ್ನಹಳ್ಳಿ ಪಾಳ್ಯ ಗ್ರಾಮದಲ್ಲಿ ಇರುವ ಕೆರೆಯ ಸುತ್ತಮುತ್ತ ಗಿಡಗಂಟೆಗಳು ಬೆಳೆದು ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಹಾಗೂ ದನ ಕುರಿ ಎಮ್ಮೆ ಮೇಯಿಸಲು ಹೋಗುವ ಜನರಿಗೆ, ಮಹಿಳೆಯರಿಗೆ, ಹಿರಿಯ ನಾಗರಿಕರಿಗೆ ಹೋಗುವಾಗ ಭಯದ ವಾತಾವರಣದಲ್ಲಿ ಓಡಾಡುತ್ತಿದ್ದಾರೆ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾಡುವ ಜನಪರ ಕಾರ್ಯಕ್ರಮಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ನೋಡಿದ ಕೆಲವರು ನಮಗೆ ಕರೆ ಮಾಡಿ ವಿಷಯ ತಿಳಿಸಿದ್ದರು. ನಾವು ನಮ್ಮ ಬಳಗದ ಸದಸ್ಯರ ಸ್ಥಳಕ್ಕೆ ನೀಡಿ ಪರಿಶೀಲನೆ ಮಾಡಿ ನೋಡಿದಾಗ ಮನಸ್ಸಿಗೆ ತುಂಬಾ ನೋವಾಯಿತು. ಮಾಜಿ ಶಾಸಕರು ಯತೀಂದ್ರ ಸಿದ್ದರಾಮಯ್ಯನವರು ತವರು ಕ್ಷೇತ್ರ ಹಾಗೂ ಹಾಲಿ ಶಾಸಕರು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ಈ ರೀತಿ ಇರುವುದು ಅಕ್ಷಮ್ಯ. ತವರು ಜಿಲ್ಲೆಯಲ್ಲಿ ಕೆರೆಕಟ್ಟೆಗಳು ರಕ್ಷಣೆ ಇಲ್ಲ ಅಂದ್ರೆ ಇನ್ನು 30 ಜಿಲ್ಲೆಗಳ ಗತಿ ಏನಾಗಬೇಕು? ದಯವಿಟ್ಟು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಕೂಡಲೇ ಕೆರೆಯ ಸುತ್ತಮುತ್ತ ಗಿಡಗಂಟೆಗಳನ್ನ ಸ್ವಚ್ಛ ಮಾಡಿ ಎಂದು ಮನವಿ ಮಾಡಿಕೊಂಡೆವು. ನಮ್ಮ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಿದ್ದೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಅವರು ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಮರ್ಪಿಸಿದ್ದಾರೆ.
ಓಡ್ ಬಂದ್ರು ಏನ್ರ ಹುಡುಗರು, ಅಯ್ಯೋ ಮುದುಕರು ಬಂದಂಗ್ ಬರ್ತಾರಲ್ಲ. ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 1-1.5 ತಿಂಗಳಿಂದ ನಮ್ಮ ಸ್ವಗ್ರಾಮದ ಚಟ್ನಳ್ಳಿ ಪಾಳ್ಯದ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಕೆರೆ ಸುತ್ತ ಗಿಡಗಳೆಲ್ಲ ಬೆಳ್ಕೊಂಡು ಚಿರತೆಗಳು, ಕಿರುಬಗಳು, ಕಾಡು ಪ್ರಾಣಿಗಳು ವಾಸ ಮಾಡ್ತಾ ಇದ್ವು. ಕುರಿ, ದನ, ಹಸುಗಳನ್ನ ಅಟ್ಕೊ ಬರ್ತಕ್ಕಂಥ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು ನೋಡಿ ಆತಂಕಕ್ಕೆ ಒಳಗಾಗಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಸುಮಾರು ದೂರುಗಳು ಬಂದಿದ್ವು. ಈ ದೂರುಗಳನ್ನ ಆಧರಿಸಿ ಕಳೆದ 1.5 ತಿಂಗಳ ಹಿಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮ ಬಳಗದ ಸದಸ್ಯರುಗಳು ಎಲ್ಲ ಸೇರಿ ಈ ಕೆರೆಗೆ ಭೇಟಿ ಕೊಟ್ಟು ಈ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳಿಗೆ ವಿಡಿಯೋ ಮಾಡಿ ಅವರಿಗೆ ಸಂದೇಶ ಕಳಿಸುವುದ್ರ ಮೂಲಕ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಆ ಎಚ್ಚರಿಕೆಗೆ ಹೂ ಕೊಟ್ಟು ನಮ್ಮ ಮನವಿಗೆ ಒಂದು ಗೌರವ ಕೊಟ್ಟು ಇವತ್ತು ಕೆರೆಯ ಸುತ್ತ ಸ್ವಚ್ಛತೆ ಮಾಡುವುದರ ಮೂಲಕ ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ. ಇಂಥ ಅಧಿಕಾರಿಗಳಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಅಭಿವೃದ್ಧಿ ಮಾಡಬೇಕು, ಜನರ ಹೃದಯವಂತಿಕೆಯನ್ನು ಗೆಲ್ಲಬೇಕು, ಅಭಿವೃದ್ಧಿಯತ್ತ ಸರ್ಕಾರಿ ಅಧಿಕಾರಿಗಳು ಸಾಗಬೇಕು ನಿಮಗೆ. ಆದ್ರೆ ಕೆಲವು ಕಡೆ ಅಧಿಕಾರಿಗಳು ಮಾಡುವಂಥ ಕೆಲಸಗಳಿಂದ, ಕಳಪೆ ಕಾಮಗಾರಿಗಳಿಂದ ಜನರು ಕಟ್ಟುವಂಥ ತೆರಿಗೆ ಪೋಲಾಗಿ ಜನರ ಆಕ್ರೋಶಕ್ಕೆ ಗುರಿಯಾಗಿ ಜನರ ಶಾಪಕ್ಕೆ ನೀವು ಗುರಿಯಾಗ್ತೀರಾ. ಆ ಗುರಿಯಾಗಿ ಅವ್ರ ಶಾಪಕ್ಕೆ ಗುರಿಯಾಗಿ ನಿಮ್ಮ ಮನೆ ಮಠಗಳನ್ನ ಹಾಳು ಮಾಡ್ಕೋಬೇಡಿ. ಸುಖವಾಗಿ ನಮ್ಮಂಗೆ ನೀವು ಚೆನ್ನಾಗಿರಿ ಅಂತ ನಮ್ಮ ಕನ್ನಡ ಕದಂಬ ಸೇನೆ ಮತ್ತೆ ಮೈಸೂರು ದೇವತೆ ಕನ್ನಡಿಗರ ಬಳಗದಿಂದ ಇವತ್ತೇನು ಕೆರೆಯನ್ನ ಸ್ವಚ್ಛತೆ ಮಾಡಿದಿರಿ, ನಿಮಗೆ ನಾವು ಹೃದಯಗಳನ್ನ ತಿಳಿಸ್ತಾ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದೀವಿ. ಜೈ ಕರುಣಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಸ್ಪಂದಿಸಿದ ಅಧಿಕಾರಿಗಳಿಗೆ ಜಯವಾಗಲಿ. ನಮಗೆ ಸ್ಪಂದಿಸಿದ ಅಧಿಕಾರಿಗಳಿಗೆ, ನಮ್ಮ ಮಾತಿಗೆ ಮನವಿ ಕೊಟ್ಟು ಕೆಲಸ ಮಾಡಿದ ನಗರದ ಸದಸ್ಯರುಗಳಿಗೆ, ನಮ್ಮ ಮಾತಿಗೆ ಮನ್ನಣೆ ಕೊಟ್ಟು ಕೆಲಸ ಮಾಡಿದಂತ ಅಭಿವೃದ್ಧಿ ಅಧಿಕಾರಿಗೆ ಜಯವಾಗಲಿ, ಜಯವಾಗಲಿ. ಸರ್ಕಾರಿ ಅಧಿಕಾರಿಗಳಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸರ್ಕಾರಿ ಅಧಿಕಾರಿಗಳಿಗೆ ಜಯವಾಗಲಿ. ಜೈ ಕನ್ನಡಾಂಬೆ. ನಮಸ್ಕಾರ, ಧನ್ಯವಾದಗಳು.